ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಪೂರ್ಣಿಮಾ ಪಾಟೀಲ್ ರವರ ವಾರ್ಡಿನಲ್ಲಿ ದನಕರುಗಳಿಗೆ ಕುಡಿಯುವ ನೀರು ಹಾಗೂ ಬಳಕೆಗಾಗಿ ಹೊಸ ಬೋರ್ವೆಲ್ ಕನೆಕ್ಷನ್ ಉದ್ಘಾಟಿಸಲಾಯಿತು. ಬಹುದಿನಗಳ ಬೇಡಿಕೆಯಾಗಿದ್ದ ನೀರಿನ ಸಮಸ್ಯೆಗೆ ತೆರೆ ಎಳೆಯಲಾಯಿತು. ಈ ವೇಳೆ ಸದಸ್ಯರಾದ ಪೂರ್ಣಿಮಾ ಪಾಟೀಲ್ ರವರು ಮಾತನಾಡಿ, ನಮ್ಮ ವಾರ್ಡಿನಲ್ಲಿ ನೀರಿನ ತೊಂದರೆ ತುಂಬಾ ಇತ್ತು. ನಮ್ಮ ವಾರ್ಡ್ ರೈತಾಪಿ ವರ್ಗದವರಿಂದ ಕೂಡಿದ ವಾರ್ಡ್ ಆಗಿದ್ದು ದನಕರುಗಳಿಗೆ ಹಾಗೂ ಜನರಿಗೆ ನೀರಿನ ಸಮಸ್ಯೆ ತುಂಬಾ ಇತ್ತು. ನಮ್ಮ ಮನವಿಗೆ ಓಗೊಟ್ಟು ಶಾಸಕರು ಇವತ್ತು ಬೋರ್ವೆಲ್ ಕನೆಕ್ಷನ್ ಉದ್ಘಾಟಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು ತಿಳಿಸಿದರು. ನಂತರದಲ್ಲಿ ಮಾತನಾಡಿದ ಶಾಸಕರು, ಈಗಾಗಲೇ ಬೇಸಿಗೆ ಕಾಲ ಪ್ರಾರಂಭವಾಗಿದ್ದು ನೀರು ಮಿತವಾಗಿ ಬಳಸಿ, ಭದ್ರಾ ಜಲಾಶಯದಲ್ಲಿ ಹಿಂದಿನಿಗಿಂತ ನೀರು ಹೆಚ್ಚಿನ ಪ್ರಮಾಣದಲ್ಲಿದೆ. ಈ ಬಾರಿ ನೀರಿನ ಸಮಸ್ಯೆ ಹೆಚ್ಚಾಗಿ ಆಗುವುದಿಲ್ಲ. ಪಟ್ಟಣದಲ್ಲಿ ಪೂರ್ಣ ಪ್ರಮಾಣದಲ್ಲಿ ನೀರಿನ ಸಮಸ್ಯೆ ಬಗೆಹರಿಸಲು ಶತಪ್ರಯತ್ನ ಮಾಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರಿಗೆ ಬಿಜೆಪಿ ಮಂಡಲ ಅಧ್ಯಕ್ಷರಾದ ಸುನೀಲ್ ಮಾಂತಶೆಟ್ಟರ್, ಬಿಡಿ ಪಲ್ಲೇದ್ ಮತ್ತು ಮುಖ್ಯಾಧಿಕಾರಿ ಮಹೇಶ್ ಎಡಪಾದ್, ಮಂಜುನಾಥ್ ಮುದುಗಲ್, ವಾಟರ್ ಮ್ಯಾನ್ ರವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯರಾದ ನಿಂಗಪ್ಪ ಬನ್ನಿ, ಅನಿಲ್ ಮುಳುಗುಂದ್, ಸಂತೋಷ್ ಜಾವೂರ್, ದೇವೇಂದ್ರಗೌಡ ಪಾಟೀಲ್, ಎಂಆರ್ ಪಾಟೀಲ್, ಪೂರ್ಣಿಮಾ ಪಾಟೀಲ್, ಗಿರೀಶ್ ಚೌರಡ್ಡಿ, ಬಸವರಾಜ್ ಚಕ್ರಸಾಲಿ, ಕುಬೇರಗೌಡ ಪಾಟೀಲ್, ರೇಖಾ ಪಾಟೀಲ್, ಸವಿತಾ ಪಾಟೀಲ್, ಕವಿತಾ ಪಾಟೀಲ್, ನೀಲಮ್ಮ ಪಾಟೀಲ್, ಸವಿತಾ ಪಾಟೀಲ್, ರತ್ನಮ್ಮ ಪಾಟೀಲ್, ಪಾರಮ್ಮ ಬಡಿಗೇರ್, ರೇಖಾ ಪಾಟೀಲ್, ಸಂಜನಾ ಪಾಟೀಲ್ ಸೇರಿದಂತೆ ಲೀಲಾ ಪಾಟೀಲ್, ವೆಂಕಪ್ಪ ಕಳ್ಳಿಮನಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನನ್ನ ಆರಾಧ್ಯ ದೇವರಾದಂಥ ಹೆಸರೊಟ್ಟಿ ವೀರಭದ್ರೇಶ್ವರನನ್ನು ಮನದಲ್ಲಿ ಸ್ಮರಿಸುತ್ತಾ, ಪಂಚಭೂತಗಳಲ್ಲಿ ಅತಿ ಮುಖ್ಯವಾದದ್ದಂದ್ರೆ ನೀರುನು ಅಂತ ಅನ್ಬೋದು. ಗಾಳಿ ಬೆಳಕು ಎಷ್ಟು ಮುಖ್ಯ, ನೀರುನು ಮನುಷ್ಯಾಗ ಅಷ್ಟೇ ಮುಖ್ಯ ಅಂತ ಹೇಳ್ಬೋದು. ಅದೇ ಪ್ರಕಾರ ಮಾನ್ಯ ಶಾಸಕರು ಕೂಡ ನಮ್ಮ ವಾರ್ಡ್ನ್ಯಾಗ ನೀರಿನ ತೊಂದ್ರೆ ಭಾಳ ಇತ್ತು. ಯಾಕಂದ್ರೆ ರೈತಾಪಿ ವಾರ್ಗ ವಾರ್ಡ್ ಆಗೈತೆ ನಮ್ಮದು. ದನ ಕರುಗಳಿಗಾಗಲಿ ಜನರಿಗಾಗಲಿ ನೀರಿನ ಸಮಸ್ಯೆ ಇತ್ತು. ನಮ್ಮ ಕರೆಗೆ ಒಗೊಟ್ಟು ಕಾಳಮ್ಮನ ಗುಡಿ ಹತ್ತಿರ, ಆಮೇಲೆ ಅಲ್ಲಿ ಹುಣ್ಸೆ ಗಿಡದ ಹತ್ರ ಇನ್ನೂ ಎರಡು ಬೋರು ಸ್ಯಾಂಕ್ಷನ್ ಮಾಡ್ಯಾರ. ಅವ್ರಿಗೆ ಈ ಮೂಲಕ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇಷ್ಟು ಹೇಳಿ ನಾನು ಎರಡು.
ನಿಂಗಪ್ಪಣ್ಣ ಬನ್ನಿ ಅವರೇ, ಸುನೀಲ್ ಅಣ್ಣವ್ರವರೇ, ಎಂ ಆರ್ ಪಾಟೀಲ್ ಸರ್ ಅವರೇ, ಮತ್ತು ಇಲ್ಲಿ ಸೇರಿದಂಥ ಚೀಫ್ ಆಫೀಸರು ಮತ್ತು ಇನ್ನುಳಿದಂಥ ಎಲ್ಲ ನಮ್ಮ ಸಿಬ್ಬಂದಿ ವರ್ಗಕ್ಕೂ ತಾಯಂದಿರಿಗೂ ನಿಮಗೆಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳನ್ನು ಕೋರಿ, ವಿಶೇಷವಾಗಿ ಈಗ ಆಲ್ರೆಡಿ ಬರಗಾಲ ಬರಗಾಲ ಅನ್ನೋದಕ್ಕಿಂತ ಬೇಸಿಗೆ ಕಾಲ ಪ್ರಾರಂಭವಾಗಿದೆ. ನೀರಿನ ಸಮಸ್ಯೆ ಉಂಟಾಗ್ಬೋದು ಅನ್ನೋದು ಸಹಿತ ನಮ್ಮ ಗಮನಕ್ಕಿದೆ. ಯಾಕಂದರೆ ಬಿಸಿಲು ಆಲ್ರೆಡಿ ಬೇಸಿಗೆ ಕಾಲಕ್ಕಿಂತನೂ ಹೆಚ್ಚಿಗೆ ಬಿಸಿಲು ಈಗ ಆಲ್ರೆಡಿ ಪ್ರಾರಂಭವಾಗಿದೆ. ಹಾಗಾಗಿ ಜನರಲ್ಲೂ ಸಹಿತ ವಿನಂತಿ ಮಾಡ್ಕೋತೀನಿ, ನೀರನ್ನು ಭಾಳ ನೀರನ್ನು ದುರುಪಯೋಗ ಮಾಡ್ಕೋಬೇಡಿ, ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಮಿತವಾಗಿ ಬಳಸ್ರಿ ಅಂತಲೂ ಸಹಿತ ನಮ್ಮೆಲ್ಲ ಲಕ್ಷ್ಮೇಶ್ವರ ಜನತೆಗೆ ಕೇಳ್ಕೊತಾ ಇದ್ದೀನಿ. ಮತ್ತು ಹೋದ ಬಾರಿ ನಾವು ಲಕ್ಷ್ಮೇಶ್ವರದ ಜನತೆ ಈ ತುಂಗಭದ್ರಾ ನದಿಯ ನೀರು ಖಾಲಿಯಾಗಿ ನಾವೇನು ಅವತ್ತಿನ ದಿನ ತಿಂಗಳ ಗಟ್ಟಲೆನೂ ಸಹಿತ ನೀರು ಸಿಗಲಿಲ್ಲ. ಆ ಲಾಸ್ಟ್ ಸಮಯದಲ್ಲಿ ಭಾಳ ತೊಂದರೆಯನ್ನು ಅನುಭವಿಸಿದ್ವಿ. ಆದರೆ ಈ ಬಾರಿ ಆ ಥರ ತೊಂದರೆ ಆಗೋದಿಲ್ಲ. ಆಲ್ರೆಡಿ ನಮಗೆ ಈ ಜೂನ್ ಜುಲೈವರೆಗೂ ಸಹಿತ ತುಂಗಭದ್ರಾ ನದಿಯಲ್ಲಿ ನೀರು ಸ್ಟಾಕ್ ಆಗಿ ಇದೆ. ಒನ್ ಪಾಯಿಂಟ್ ಸೆವೆನ್ ತ್ರೀ ಹತ್ರ ಟಿ ಎಮ್ ಸಿ ನೀರು ಆಲ್ರೆಡಿ ಸ್ಟಾಕ್ ಇದೆ. ಹಾಗಾಗಿ ಯಾವುದೇ ಥರ ಭಯ ಬೇಡ. ಈ ಬಾರಿ ಯಾವುದೇ ನೀರಿನ ಕುಡಿಯೋ ನೀರಿನ ತೊಂದರೆ ಆಗೋದಿಲ್ಲ ಅಂತೇಳಿ ತಮ್ಮಲ್ಲಿ ಕೇಳಿಕೊಂಡು, ಅದರ ಜೊತೆಯಲ್ಲಿ ಆಲ್ರೆಡಿ ಹೊಸದಾಗಿ ಪೈಪ್ಲೈನ್ ನಡವಳಿಕೆ ಸುಮಾರು ಮೂವತ್ತಾರು ಕೋಟಿ ರೂಪಾಯಿಗಳ ಒಂದು ಕುಡಿಯೋ ನೀರಿನ ಪೈಪ್ಲೈನು ಏನು ದುರಸ್ತಿ ಆಗಿದಾವು, ಅದನ್ನು ರಿಪ್ಲೇಸ್ಮೆಂಟ್ ಮಾಡುವ ನಿಟ್ಟಿನೊಳಗೆ ಲಕ್ಷ್ಮೇಶ್ವರಿಂದ ಸುರಣಿಗೆವರೆಗೂ ಹೊಸ ಪೈಪ್ಲೈನ್ ಆಗುವಂಥದ್ದು ಸಹಿತ ಆದಷ್ಟು ಬೇಗನೆ ಆ ಕೆಲಸನೂ ಸಹಿತ ಪ್ರಾರಂಭವಾಗ್ತದೆ ಅಂತ ಕೇಳಿಕೊಂಡು, ಇನ್ನು ಉಳಿದಂಥ ಇನ್ನೂ ಈ ಒಂದು ಒಂದು ಬೋರ್ವೆಲ್ ಕಾಳಮ್ಮನ ದೇವಸ್ಥಾನ ಹತ್ರನೂ ಸಹಿತ ಇನ್ನೊಂದು ಬೋರ್ವೆಲ್ ಹೊಸದಾಗಿ ಬೋರ್ವೆಲ್ ಕೊರಿಲಿಕ್ಕೆ ಸ್ಯಾಂಕ್ಷನ್ ಆಗಿದೆ. ಮತ್ತು ಅದರ ಜೊತೆಯಲ್ಲಿ ಟಾಸ್ಕ್ ಫೋರ್ಸಲ್ಲಿ ಮತ್ತೆ ಐದು ಲಕ್ಷ ರೂಪಾಯಿನೂ ಸಹಿತ ಬಂದಿರೋದ್ರಿಂದ ಯಾವ ವಾರ್ಡಲ್ಲಿ ಕುಡಿಯೋ ನೀರಿನ ಸಮಸ್ಯೆಗಳಿದೆ ಆ ವಾರ್ಡಿಗಳಿಗೆ ಬೋರ್ವೆಲ್ ಹೊಡೆಸಿ ಮತ್ತೆ ಹೆಚ್ಚಿನ ಪ್ರಮಾಣದಲ್ಲಿ ಆ ದುಡ್ಡನ್ನು ರಿಲೀಸ್ ಮಾಡಿ ಜನರಿಗೆ ಏನೋ ಏನೋ ತೊಂದರೆ ಆಗದೆ ಇರೋಂಗೆ ನೋಡ್ಕೊಳ್ಳುವಂಥ ಕರ್ತವ್ಯ ನಮ್ಮದು ಮತ್ತು ಪುರಸಭೆಯಲ್ಲಿರುವಂಥ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಅಧಿಕಾರಿಗಳ ಕರ್ತವ್ಯ ಆಗಿರ್ತದೆ. ಹಾಗಾಗಿ ಈ ಬಾರಿ ಜನರಿಗೆ ಏನೋ ಬಹುಶಃ ಕುಡಿಯೋ ನೀರಿನ ತೊಂದರೆಗಳು ಆಗೋದಿಲ್ಲ ಅಂತ ಕೇಳಿಕೊಂಡು ಎಲ್ಲರೂ ಜನರು ಸಹಿತ ತಾವು ಸಹಕರಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಎಲ್ಲರಿಗೂ ಸಹಿತ.